Navachetana Basaveshwara trust registered ಇವರುಗಳು ನನ್ನನ್ನು ಇವತ್ತು ಸರ್ ನಿಮ್ಮ ಬರ್ತಡೇನ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ನನ್ನ ಸ್ನೇಹಿತರಂತ ಮಂಜಣ್ಣ ಅವರು ಈ ಟ್ರಸ್ಟ್ನ ಅಧ್ಯಕ್ಷರಂತ ಮರಿಗೌಡನ ಕರ್ಕೊಬಂದು ಕೇಳ್ಕೊಂಡ್ರು. ಈ ಟ್ರಸ್ಟ್ಗೆ ಬಂದಾಗಲೇ ಗೊತ್ತಾಗಿದ್ದು ಇದೊಂದು ದೇವಸ್ಥಾನ ಇದ್ದಂತೆ, ದೇವಸ್ಥಾನದ ರೀತಿ ಅಂತ. ಇಲ್ಲಿ ಬಂದ 64 ಮಕ್ಕಳನ್ನ, 64 ಮಕ್ಕಳು ಕೂಡ ವಿಶೇಷವಾಗಿ ವಿಶೇಷ ಚೇತನರು, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ತೊಂದರೆಗಳಿದೆ. ವಿಶೇಷ ಚೇತನ ಮಕ್ಕಳನ್ನು ಇವರು ಈ ಶಾಲೆನ ಅವ್ರಿಗಾಗಿ ನಡೆಸ್ತಿದ್ದಾರೆ. ಅದು ಒಂದು 3 ಬಸ್ಗಳು ಇಟ್ಕೊಂಡು, ಒಂದು 10ರಿಂದ 12 ಜನ ಸ್ಟಾಫ್ಗಳು ಇಟ್ಕೊಂಡು ಆ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಿದ್ದಾರೆ. ನಾನು ಕಣ್ಣಾರೆ ನೋಡಿದ ಫಿಸಿಯೋಥೆರಪಿ ಮಾಡಿಸ್ತಿದ್ದಾರೆ. ಖಂಡಿತವಾಗ್ಲೂ ತನ್ನ ಹೆತ್ತ ಮಕ್ಕಳನ್ನ ಕೂಡ ಯಾರೋ ಹಿಂಗೆ ಅಂಗವಿಕಲ ಆ ಮಕ್ಕಳನ್ನ ಅವ್ರು ಮನೇಲೂ ಕೂಡ ಇಷ್ಟು ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ. ಅಷ್ಟು ಅದ್ಧೂರಿಯಾಗಿ ಮತ್ತು ಅಷ್ಟನ್ನು ಅವ್ರಿಗೆ ಆರೋಗ್ಯವಾಗಿ ಊಟ ಕೊಡ್ತಾ ಪ್ರೀತಿಯಿಂದ ಇವತ್ತು ಆ ವಿಶೇಷ ಮಕ್ಕಳಿಗೆ ಬೇಕಾಗೋದು ಕಾಳಜಿ ಮತ್ತು ಪ್ರೀತಿ. ಆ ಕಾಳಜಿ ಮತ್ತು ಪ್ರೀತಿ ಎರಡನ್ನೂ ಕೂಡ ಈ ನವಚೇತನ ಬಸವೇಶ್ವರ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಇಲ್ಲಿನ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು ನೀಡ್ತಿದ್ದಾರೆ. ಯಾಕಂದ್ರೆ ನಾನು ನೋಡಿದಂತೆ ಎಲ್ಲ ಮಕ್ಕಳು ಕೂಡ ವಿಶೇಷವಾಗಿ ಯಾವ್ದಾರೋ ಒಂದು ಕಾಯಿಲೆಯಲ್ಲಿ ಬಳಲ್ತಿದ್ದಾರೆ. ಆ ದೇವರು ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಲಿ, ಅವ್ರಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಲಿ. ಮತ್ತು ಈ ಟ್ರಸ್ಟ್ನ ನಡೆಸ್ತಿರೋಂಥ ಮರಿಗೌಡರು ತುಂಬ ಕೆಳಮಟ್ಟದಿಂದ ಬಂದಂಥವ್ರು. ಒಬ್ಬ ಗಾರೆ ಕೆಲಸ ಮಾಡ್ಕೊಬಂದು ಅವ್ರಿಗೇನೋ ಈ ಕಾನ್ಸೆಪ್ಟ್ ಬರುತ್ತೋ ಗೊತ್ತಿಲ್ಲ, ನಾನು ತಿಳಿದಂಗೆ ಅವ್ರ ಮಗನೂ ಕೂಡ ಇದೇ ರೀತಿ ಇದೆ ಅಲ್ಲ, ಅದ್ರಲ್ಲಿ ಒಬ್ಬ ಇದೆ ಅಂತ ತಿಳಿದು ಭಾಳ ಬೇಸರ ಆಯಿತು. ಬಟ್ ಆದರೂ ಕೂಡ ಆ ದೇವರ ಒಬ್ಬನಿಗೋಸ್ಕರ 64 ಜನ ಮಕ್ಕಳನ್ನ ಕೊಟ್ಟಿದ್ದಾರೆ, 64 65 ಮಕ್ಕಳನ್ನ ಕೊಟ್ಟಿದ್ದಾರೆ. 65 ಮಕ್ಕಳನ್ನು ಕೂಡ ತನ್ನ ಮಕ್ಕಳಂತೆ ಅವ್ರು ಸಾಕ್ತಿದ್ದಾರೆ. ಅವರಂತೆ ಎಲ್ಲ ಈ ಸಂಸ್ಥೆ ಎಲ್ಲ ಸಿಬ್ಬಂದಿಗಳು ಆ ಮಕ್ಕಳನ್ನ ನೋಡ್ತಿದ್ದಾರೆ. ದಯವಿಟ್ಟು ನಾನು ಹೇಳೋದಷ್ಟೇ, ನಾವು ಯಾವುದೋ ಹುಟ್ಟುಹಬ್ಬನ ಎಲ್ಲೋ ಖರ್ಚು ಮಾಡಿ ಸಾವಿರಾರು ರೂಪಾಯಿ ಲಕ್ಷಾಂತರ ಖರ್ಚು ಮಾಡಿ ನಾವು ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತೀವಿ. ದಯವಿಟ್ಟು ಆ ದುಂದು ವೆಚ್ಚವನ್ನು ನಿಲ್ಲಿಸಿ ಈ ಸಂಸ್ಥೆಗೆ ಒಮ್ಮೆ ನೀವು ಭೇಟಿ ನೀಡಿ ಈ ಮಕ್ಕಳನ್ನು ನೋಡಿ, ಈ ಮಕ್ಕಳನ್ನ ನೋಡಿ ನಿಮ್ಮ ಬರ್ತಡೇ ಇಲ್ಲೇ ಆಚರಣೆ ಮಾಡ್ಕೊನಿ. ಖಂಡಿತವಾಗ್ಲೂ ಆ ಬರ್ತಡೇ ಇಡೀ ನಿಮ್ಮ ಇಡೀ ಜೀವಮಾನದ ವಿಶೇಷವಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇಂಥ ಮಕ್ಕಳ ಮಧ್ಯದಲ್ಲಿ ನಾವು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಾಗ ಅದೊಂಥರ ಖುಷಿ ಮತ್ತು ಹೆಮ್ಮೆ ಆಗುತ್ತೆ. ಓ ಬಿಡಪ್ಪ, ನಾವು ಏನೇ ಮಾಡಿದ್ರು ಈ ರೀತಿ ಒಂದು ನಮ್ಗೆ ಅವಕಾಶಗಳು ಸಿಗಲ್ಲ. ನಾನು ಎಲ್ಲರೂ ಕೇಳೋದಷ್ಟೇ, ಯಾರು ಶ್ರೀಮಂತಿಕೆಯಿಂದ ಇದ್ದೀರಿ, ಹಣವಂತರಿದ್ದೀರಿ, ನಾವು ಏನೋ ಒಂದು ಧನ ಸಹಾಯ ಮಾಡಬೇಕು ಅಥವಾ ಯಾರೋ ಹೆಲ್ಪ್ ಮಾಡಬೇಕು ನಾನು ಹುಟ್ಟುಹಬ್ಬದಲ್ಲಿ ಅನ್ಕಂದ್ರೆ ಖಂಡಿತವಾಗ್ಲೂ ನವಚೇತನ ಬಸವೇಶ್ವರ ಟ್ರಸ್ಟ್ಗೆ ಬಂದು ಈ ಶಾಲೆಗೆ ನೀವು ವಿಸಿಟ್ ಕೊಟ್ಟು ಈ ಶಾಲೆಲಿರುವಂಥ ಎಲ್ಲ ಮಕ್ಕಳ ಮಧ್ಯದಲ್ಲಿ ನೀವು ಒಂದು ಕೇಕ್ ಕಟ್ ಮಾಡಿ ಅವ್ರಿಗೆ ವಿಶೇಷವಾಗಿ ಒಂದು ಆರೈಸಿ ಇಲ್ಲಿ ಬಂದು ಆಚರಣೆ ಮಾಡಿ ಅಂತ ನಾನು ಹೃದಯಪೂರ್ವಕವಾಗಿ ಮತ್ತು ಕಾಳಜಿಯಿಂದ ಕೇಳ್ಕೊಳ್ತೀನಿ. ಮತ್ತು ಈ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ, ಎಲ್ಲ ಶಿಕ್ಷಕರಿಗೆ ಮತ್ತು ಎಲ್ಲ ಡಿ ಗ್ರೂಪ್ ನೌಕರಿಗೆ ಒಳ್ಳೆಯದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇಲ್ಲಿನ ಮಕ್ಕಳಿಗೆ ನಾನು ವಿಶೇಷವಾಗಿ ಪ್ರಾರ್ಥಿಸ್ತೀನಿ, ಒಳ್ಳೆಯದಾಗಲಿ. ಯಾಕಂದರೆ ಇದೊಂದು ಒಂದೊಂದು ದೇವಸ್ಥಾನ ಇದ್ದಂಗೆ ಕಾಣುತ್ತೆ. ಆ ದೇವಸ್ಥಾನ ಇದೇ ರೀತಿ ಮುಂದುವರಿಲಿ. ಇವ್ರಿಗೆ ಯಾವ ರೀತಿ ಬೇಕೋ ಎಲ್ಲ ಸಕಲ ಸೌಕರ್ಯಗಳು ಕೂಡ ತಾಯಿ ಚಾಮುಂಡೇಶ್ವರಿ ಒದಗಿಸ್ಕೊಡ್ಲಿ.
ಹಾಗೆ ನಮ್ಮ ಸರ್ಕಾರವೂ ಕೂಡ ಈ ಕಡೆ ಇಂಥ ನವಚೇತನ ಟ್ರಸ್ಟ್ ಥರ ನೂರಾರು ಟ್ರಸ್ಟ್ಗಳಿವೆ. ಯಾರು ಈ ರೀತಿ ವಿಶೇಷಚೇತನ ಮಕ್ಕಳ ಶಾಲೆಗೆ ನಡೆಸಿದ್ದಾರೆ, ಅವ್ರಿಗೆ ಯಾವ ರೀತಿ ಸೌಲಭ್ಯಗಳನ್ನ ಬೇಕು ಅದನ್ನು ಸರ್ಕಾರ ಒದಗಿಸಲಿ. ಮತ್ತು ನಾವು ಕೂಡ ಅದಕ್ಕೆ ನಾವು ಭಾಗಿಯಾಗಿ ಅವ್ರಿಗೇನು ಸಹಾಯ ಬೇಕು ಅದನ್ನು ಮಾಡಿಕೊಡ್ತೀವಿ. ನನ್ನನ್ನು ಕರೆದು ನನ್ನ 41ನೇ ವರ್ಷದ ಹುಟ್ಟುಹಬ್ಬನ ಇಲ್ಲಿ ವಿಶೇಷವಾಗಿ ಆಚರಣೆ ಮಾಡಿದ್ದೀರಿ. ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್.